ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಇವತ್ತು ಒಂದು ಕಂಪನಿಯ ರಿಸಲ್ಟ್ ಇದೆ, ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಿ, ಹಾಗೆ ರಿಸಲ್ಟ್ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಿ ಅಂತ. ಸೊ ಫೈನಲಿ Q4 ನ ಮೊದಲ ರಿಸಲ್ಟ್ ಅನ್ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೋಡೋಣ ಯಾವ ಕಂಪನಿ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಹೇಗಿದೆ, ಜೊತೆಗೆ ಡ್ಯೂರಿಂಗ್ the market ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ಹಾಗಾಗಿ ರಿಯಾಕ್ಷನ್ ಕೂಡ ಈಗಾಗಲೇ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಾಗೆ ಆಸ್ ಯೂಶುವಲ್ ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಜೊತೆಗೆ ನಾವಿಲ್ಲಿ ಕಂಪನಿಯ ರಿಸಲ್ಟ್ ಅನ್ನ ಜಸ್ಟ್ ಓವರ್ ವ್ಯೂ ಮಾಡ್ತಾ ಇದೀವಿ. ಯಾಕೆಂತಂದ್ರೆ ಯಾವುದೇ ಕಂಪನಿಯ ರಿಸಲ್ಟ್ ಅನ್ನ ನೋಡೋದು ಅಂತಂದ್ರೆ ಅದು 5-10 ನಿಮಿಷದಲ್ಲಿ ಆಗುವಂತ ಕೆಲಸ ಅಲ್ಲ. ಅದನ್ನ ಸಾಕಷ್ಟು ಡೀಪರ್ ಡೌನ್ ಹೋಗಿ ಚೆಕ್ ಮಾಡಬೇಕಾಗತ್ತೆ. ಬಟ್ ನಾವು ಸಾಧ್ಯವಾದಷ್ಟು ವಿಚಾರಗಳನ್ನ 5-10 ನಿಮಿಷದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಾಗಾದ್ರೆ ಯಾವ ಕಂಪನಿ ರಿಸಲ್ಟ್ ಅನೌನ್ಸ್ ಮಾಡಿರೋದು ಆ ವಿಚಾರಕ್ಕೆ ಬರೋದಾದ್ರೆ Transformers and Rectifiers India Limited, power sector ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಎಸ್ಪೆಷಲಿ ಪವರ್ ಸೆಕ್ಟರ್ ಅಲ್ಲಿ ಟ್ರಾನ್ಸ್ಫಾರ್ಮರ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇವತ್ತು Q4 result ಅನ್ನ ಅನೌನ್ಸ್ ಮಾಡಿದೆ. ಜೊತೆಗೆ ಸ್ಟಾಕ್ ಅಲ್ಲಿ ಈಗಾಗಲೇ ರಿಯಾಕ್ಷನ್ ಕೂಡ ಬಂದಿದೆ. ಯಾಕೆಂತಂದ್ರೆ ಡ್ಯೂರಿಂಗ್ the market result ಬಂತು. ಟೈಮ್ ಕೂಡ ನೋಡಬಹುದು 14:55, ಅಂದ್ರೆ 2:55ಕ್ಕೆ, ಅಂದ್ರೆ 3 ಗಂಟೆ ಸುಮಾರಿಗೆ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ಹೇಗಿದೆ? ಕಂಪನಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ ನೋಡಬಹುದು. Dividend at the rate of 20%, ಅಂದ್ರೆ ₹0.2, ಅಂದ್ರೆ 20 paise per share dividend announce ಮಾಡಿದೆ. ಜೊತೆಗೆ ಅದಕ್ಕೆ ರೆಕಾರ್ಡ್ ಡೇಟ್ ಅನ್ನು ಕೂಡ ಕಂಪನಿ ಫಿಕ್ಸ್ ಮಾಡಿದೆ ನೋಡಬಹುದು. 9th May 2024 record date ಆಗಿರುತ್ತೆ. 9 ಮೇಗೆ ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಇರುತ್ತೋ ಅವ್ರಿಗೆಲ್ಲರಿಗೂ ಕೂಡ 20 paise per share dividend ಸಿಗುತ್ತೆ ಶೇರ್ ಹೋಲ್ಡರ್ಸ್ಗೆ. ನಾನೀಗ ಕಂಪನಿಯ ಕನ್ಸಾಲಿಡೇಟೆಡ್ ರಿಸಲ್ಟ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಹಾಗೆ ಕನ್ಸಾಲಿಡೇಟೆಡ್ ಅಂತಂದ್ರೆ ಕಂಪನಿ ಸಬ್ಸಿಡಿಯರೀಸ್ ಏನಿರುತ್ತೆ ಆ ಸಬ್ಸಿಡಿಯರೀಸ್ ನ ನಂಬರ್ಗಳು ಕೂಡ ಇದರಲ್ಲಿ ಸೇರ್ಕೊಳ್ಳುತ್ತೆ. ಅದೇ ಸ್ಟ್ಯಾಂಡ್ ಅಲೋನ್ ಅಂತಂದ್ರೆ ಓನ್ಲಿ ಟ್ರಾನ್ಸ್ಫಾರ್ಮರ್ಸ್ ಅಂಡ್ ರೆಕ್ಟಿಫೈಯರ್ಸ್ ಇಂಡಿಯಾದ ನಂಬರ್ಸ್ ಮಾತ್ರ ಇರುತ್ತೆ. ಬಟ್ ಕಂಪನಿಯ ಯಾವ್ದಾದ್ರು ಸಬ್ಸಿಡಿಯರೀಸ್ ಇದ್ರೆ ಆ ಸಬ್ಸಿಡಿಯರೀಸ್ ನಂಬರ್ ಇನ್ಕ್ಲೂಡ್ ಆಗಿರೋದಿಲ್ಲ. ಹಾಗಾಗಿ ನಾವು ಯೂಶುವಲಿ ಚೆಕ್ ಮಾಡುವಾಗ, ಎಸ್ಪೆಷಲಿ ಈ ರೀತಿಯ ಕಂಪನಿಗಳನ್ನ ಚೆಕ್ ಮಾಡುವಾಗ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಚೆಕ್ ಮಾಡಬೇಕು. ಹಾಗೆ ಬ್ಯಾಂಕಿಂಗ್ ಶೇರುಗಳ ರಿಸಲ್ಟ್ ಅನ್ನ ಚೆಕ್ ಮಾಡುವಾಗ ಸ್ಟ್ಯಾಂಡ್ ಅಲೋನ್ ನಂಬರ್ಸ್ ಅನ್ನ ಚೆಕ್ ಮಾಡಬೇಕು. ಸೊ ಕೆಲವೊಂದು ಸಣ್ಣ ಪುಟ್ಟ ಡಿಫರೆನ್ಸಸ್ ಇರುತ್ತೆ. ಬಟ್ ಸ್ಟ್ಯಾಂಡ್ ಅಲೋನ್ ಅಲ್ಲಿ ಓವರ್ ಆಲ್ ಕಂಪನಿ ಬೇರೆ ಯಾವುದೇ ಕಂಪನಿಯಲ್ಲಿ ಹೋಲ್ಡಿಂಗ್ ಇರುತ್ತೋ ಅದೆಲ್ಲವೂ ಕೂಡ ಇನ್ಕ್ಲೂಡ್ ಆಗಿರುತ್ತೆ ಇದರಲ್ಲಿ. ಹಾಗಾಗಿ ನಾವು ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಚೆಕ್ ಮಾಡಬೇಕು. ಹಾಗೆ ಇಲ್ಲಿ ನೋಡಬಹುದು ನಂಬರ್ಸ್ ಲ್ಯಾಕ್ಸ್ ಅಲ್ಲಿ ಇದೆ. ಇಲ್ಲಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿರುವಂತದ್ದು. ಹಾಗೆ ಸೀಕ್ವೆನ್ಸ್ ಅನ್ನು ನೋಡಿದ್ರೆ ಇದು ನೋಡಬಹುದು 31/3/2024 ಅಂದ್ರೆ ಮಾರ್ಚ್ 2024, ಇದು ಡಿಸೆಂಬರ್ 2024, ಇದು March 2025 data. Year on year ಹಾಗೂ ಕ್ವಾರ್ಟರ್ ಆನ್ ಕ್ವಾರ್ಟರ್ ಇರುತ್ತೆ. Other income in line performance ಇದೆ, ಅಲ್ಲೇನು ಬಿಗ್ ಡಿಫರೆನ್ಸಸ್ ಆಗಿಲ್ಲ. ಎಸ್ಪೆಷಲಿ ಕ್ವಾರ್ಟರ್ಲಿ ನೋಡಬಹುದು ಇನ್ನು ಕಡಿಮೆನೇ ಆಗಿದೆ. ಹಾಗಾಗಿ ಟೋಟಲ್ ಇನ್ಕಮ್ಗೆ ನಾವು ಹೋಗೋಣ. ಹಿಂದಿನ ವರ್ಷ 51,400 ಲಕ್ಷ ಇತ್ತು ಕಂಪನಿಯ ಟೋಟಲ್ ಇನ್ಕಮ್.
ಹಿಂದಿನ ಕ್ವಾರ್ಟರ್ಲಿ 56,832, ಈಗ 68,342. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಕಂಪನಿ ಇನ್ಕಮ್ ವೈಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಅಂದ್ರೆ ಇನ್ಕಮ್ ವೈಸ್ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ, ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ನಂತರ ಇನ್ಕಮ್ ಆದ ನಂತರ ಎಕ್ಸ್ಪೆನ್ಸಸ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇನ್ಕಮ್ ಚೆನ್ನಾಗಿದ್ದು ಎಕ್ಸ್ಪೆನ್ಸಸ್ ಜಾಸ್ತಿ ಆದ್ರೆ ಅಬ್ವಿಯಸ್ಲಿ ಪ್ರಾಫಿಟಬಿಲಿಟಿ ಕಡಿಮೆ ಆಗುತ್ತೆ. ಬಟ್ ಕಂಪನಿಯ ಎಕ್ಸ್ಪೆನ್ಸಸ್ ಎಷ್ಟಿದೆ, ಟೋಟಲ್ ಎಕ್ಸ್ಪೆನ್ಸಸ್ ನ ನೋಡಬಹುದು. ಹಿಂದಿನ ವರ್ಷ 45,796 ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ 49,458, ಈಗ 56,742. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಎಕ್ಸ್ಪೆನ್ಸಸ್ ಕಳೆದ ಮೇಲೆ, ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ ಬಿಫೋರ್ ಎನಿ ಅಡ್ಜಸ್ಟ್ಮೆಂಟ್ಸ್. ನೋಡಬಹುದು, ಹಿಂದಿನ ವರ್ಷ 5,604 ಇತ್ತು, ಹಿಂದಿನ ಕ್ವಾರ್ಟರ್ಲಿ 7,374, ಈಗ 11,600. ಇಯರ್ಲಿ ಕೂಡ ತುಂಬಾ ಚೆನ್ನಾಗಿದೆ, ಮೋರ್ ದೆನ್ ಡಬಲ್ ಆಗಿದೆ ಇಯರ್ಲಿ ಚೆಕ್ ಮಾಡಿದ್ರೆ. ಹಾಗೆ ಕ್ವಾರ್ಟರ್ಲಿ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ PBT ನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಇಲ್ಲಿ ಎಕ್ಸೆಪ್ಷನಲ್ ಐಟಮ್ಸ್ ಅಲ್ಲಿ ನೋಡಿದ್ರೆ reversal of impairment on investments, ಕಂಪನಿಗೆ 324 ಲಕ್ಷ ಆಡ್ ಆಗಿದೆ, ಅಂದ್ರೆ ಕಂಪನಿಯ ಪ್ರಾಫಿಟ್ಗೆ. ಯಾಕೆಂತಂದ್ರೆ ಇಂಪೈರ್ಮೆಂಟ್ ಆನ್ ಇನ್ವೆಸ್ಟ್ಮೆಂಟ್ಸ್ ರಿವರ್ಸಲ್ ಆಗಿದೆ, ಅದೊಂದು ಆಡ್ ಆಗಿದೆ, ಇಲ್ಲಿ ಪ್ಲಸ್ ಆಗಿದೆ ಆ ನಂಬರ್ಸ್. ಅಂದ್ರೆ ಕಂಪನಿಯ ನಂಬರ್ಸ್ ಅನ್ನ ಇನ್ನೂ ಕೂಡ ಇಂಪ್ರೂವ್ ಮಾಡಿದೆ ಈ ಎಕ್ಸೆಪ್ಷನಲ್ ಐಟಮ್ಸ್ ಅಂತಾನೆ ಹೇಳ್ಬೋದು. ನಂತರ ಟ್ಯಾಕ್ಸಸ್ ಬರುತ್ತೆ. ಟ್ಯಾಕ್ಸಸ್ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ಅನ್ನು ನಾವು ನೋಡಿದರೆ ಹಿಂದಿನ ವರ್ಷ ನೋಡಬಹುದು 4,162, ಹಿಂದಿನ ಕ್ವಾರ್ಟರ್ಲಿ 5,549, ಈಗ 9,420. ಇಯರ್ಲಿ ಮೋರ್ ದೆನ್ ಡಬಲ್ ಆಗಿದೆ. ಕ್ವಾರ್ಟರ್ಲಿ ಕೂಡ ತುಂಬಾನೇ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ ಕೇಸ್ ನಾವು ಈ ಎಕ್ಸೆಪ್ಷನಲ್ ಐಟಮ್ಸ್ ಅನ್ನ ಲೆಸ್ ಮಾಡಿದ್ರು ಕೂಡ 324 ಆಗ್ಲೂ ಕೂಡ ಇಯರ್ಲಿ ಕ್ವಾರ್ಟರ್ಲಿ ಕಂಪನಿಯ ನಂಬರ್ಸ್ ತುಂಬಾನೇ ಚೆನ್ನಾಗಿದೆ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಕಂಪನಿಯ ನಂಬರ್ಸ್ ತುಂಬಾ ಚೆನ್ನಾಗಿದೆ Q4 ಅಲ್ಲಿ. ಹಾಗೆ ನಾವು ಇದನ್ನ EPS ಅಲ್ಲಿ ನೋಡಿದ್ರೆ EPS ಅಲ್ಲಿ ಯಾವ ರೀತಿ ಬದಲಾವಣೆ ಆಗಿದೆ ಅಂತ ನೋಡಿದ್ರೆ, ಎಸ್ಪೆಷಲಿ EPS ಅನ್ನ ಕ್ಯಾಲ್ಕುಲೇಟ್ ಮಾಡೋದೇ ಕಂಪನಿಯ ನೆಟ್ ಪ್ರಾಫಿಟ್ ಇಂದ. ಹಾಗಾಗಿ ನೆಟ್ ಪ್ರಾಫಿಟ್ ಇಂಪ್ರೂವ್ಮೆಂಟ್ ಇದ್ರೆ EPS ಕೂಡ ಇಂಪ್ರೂವ್ಮೆಂಟ್ ಇರುತ್ತೆ. ನೋಡಬಹುದು, ಹಿಂದಿನ ವರ್ಷ 1.46 ಇತ್ತು, ಹಿಂದಿನ ಕ್ವಾರ್ಟರ್ಲಿ 1.85, ಈಗ 3.17. ಇಲ್ಲೂ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇನ್ಕ್ರೀಸ್ ಆಗಿದೆ ಕಂಪನಿಯ ನಂಬರ್ಸ್. ಇನ್ನು ಕಂಪನಿಯ ರಿಸಲ್ಟ್ ನ ಬ್ರೀಫ್ ಓವರ್ ವ್ಯೂ ಮಾಡೋದಾದ್ರೆ ಕಂಪನಿಯ ಪ್ರೆಸೆಂಟೇಶನ್ ಕಾಪಿ ಇದು. ಕಂಪನಿಯ ಪ್ರಾಡಕ್ಟ್ಸ್ ಕೂಡ ಇಲ್ಲಿದೆ ನೋಡಬಹುದು. ಡೈವರ್ಸ್ ಪ್ರಾಡಕ್ಟ್ ರೇಂಜ್, ರೆವೆನ್ಯೂ ನೋಡಬಹುದು ಲಾಸ್ಟ್ 3 ಇಯರ್ಸ್ ಅಲ್ಲಿ ಯಾವ ರೀತಿ ಗ್ರೋ ಆಗಿದೆ ಅಂತ. ಎಸ್ಪೆಷಲಿ FY24 ಸ್ವಲ್ಪ ಸ್ಲೋ ಆಗಿತ್ತು ಪರ್ಫಾರ್ಮೆನ್ಸ್, ಬಟ್ 25 ಅಲ್ಲಿ ತುಂಬಾ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಬಿಟಾ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಲಾಸ್ಟ್ 3 ಇಯರ್ಸ್ ಅಲ್ಲಿ. ಹಾಗೆ ಎಬಿಟಾ ಮಾರ್ಜಿನ್ ನೋಡಬಹುದು, 8.48% ಇಂದ 10%, ಈಗ 16.41% ಗೆ ಜಂಪ್ ಆಗಿದೆ. ಇನ್ನು ಪ್ಯಾಟ್ ನೋಡಬಹುದು, 37, 42, 187. ಪ್ಯಾಟ್ ಮಾರ್ಜಿನ್ ಕೂಡ ನೋಡಬಹುದು, 2.68 ಇಂದ 3.24, ಈಗ 9.44% ಗೆ ಬಂದಿದೆ. ತುಂಬಾ ಒಳ್ಳೆ ಗ್ರೋತ್ ಎಸ್ಪೆಷಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ FY25 ಅಲ್ಲಿ. ಇನ್ನು ಕಂಪನಿಯ ಆರ್ಡರ್ ಬುಕ್ ಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ 5,132 ಕೋಟಿ ಅನ್ಎಕ್ಸಿಕ್ಯೂಟೆಡ್ ಆರ್ಡರ್ ಬುಕ್ ಇದೆ. ಅಂದ್ರೆ ಕಂಪನಿಯ ಕೈಯಲ್ಲಿ ಈಗ 5,132 ಕೋಟಿ ಆರ್ಡರ್ ಇದೆ. ಹಾಗೆ ನ್ಯೂ ಆರ್ಡರ್ ಇನ್ಫ್ಲೋ ಕೂಡ ನೋಡಬಹುದು. 4500 ಕೋಟಿ ಆರ್ಡರ್ ಇನ್ಫ್ಲೋ ಕೂಡ ಕಂಪನಿಗೆ ಬರ್ತಿದೆ. ಹಾಗೆ ಎಕ್ಸೆಪ್ಷನಲ್ ಆರ್ಡರ್ಸ್, ಸಿಂಗಲ್ ಆರ್ಡರ್ 740 ಕೋಟಿ ಸಿಕ್ಕಿದೆ ಗೆಟ್ಕೋ ಇಂದ, ಬಿಗ್ ಆರ್ಡರ್. ನಂತರ 22,000 ಕೋಟಿ ಮೊತ್ತದ ಎನ್ಕ್ವೈರೀಸ್ ಬಂದಿದೆ ಕಂಪನಿಗೆ. ಅಂದ್ರೆ ಇವೆಲ್ಲನೂ ಕೂಡ ನೆಗೋಷಿಯೇಷನ್ ಅಲ್ಲಿ ಇರುತ್ತೆ. ಇನ್ ಕೇಸ್ ನೆಗೋಷಿಯೇಷನ್ಸ್ ಫೈನಲೈಸ್ ಆದ್ರೆ ಇದರಲ್ಲಿ ಒಂದಷ್ಟು ಕೋಟಿ ಮೊತ್ತದ ಆರ್ಡರ್ಗಳು ಕೂಡ ಸಿಗುತ್ತೆ. 22,000 ಕೋಟಿ ಅಂದ ತಕ್ಷಣ ಅಷ್ಟೇ ಆರ್ಡರ್ ಸಿಗುತ್ತೆ ಅಂತ ಏನಲ್ಲ. ಅದರಲ್ಲಿ 5,000 ಕೋಟಿ ಸಿಗ್ಬೋದು, 6,000 ಸಿಗ್ಬೋದು ಅಥವಾ 10,000 ಕೋಟಿ ಬೇಕಿದ್ರು ಸಿಗಬಹುದು. ನೆಗೋಷಿಯೇಷನ್ಸ್ ಅಲ್ಲಿ ಇರುತ್ತೆ. ಮುಂದಿನ ದಿನಗಳಲ್ಲಿ ಅದರಲ್ಲೂ ಕೂಡ ಒಂದಷ್ಟು ಆರ್ಡರ್ಸ್ ಸಿಗುವಂತ ಚಾನ್ಸಸ್ ಇದ್ದೇ ಇದೆ ಕಂಪನಿಗೆ. ಜೊತೆಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನು ಕೂಡ ಹೈಲೈಟ್ ಮಾಡಿದೆ, ನೋಡಬಹುದು. ಕಂಪನಿಯ chairman message: "First phase of new capacity addition of 15,000 MVA will start for commercial production from May 2025." ಕಂಪನಿಯ ಕೆಪಾಸಿಟಿ ಅಡಿಷನ್ ಏನಿದೆ, ಮೇ 2025ರಿಂದ 15,000 MVA capacity add ಆಗ್ತಾ ಇದೆ. ಆ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದೆ. ಜೊತೆಗೆ ನೋಡಬಹುದು, ಈ ಕ್ವಾರ್ಟರ್ಲಿ ಅಂದ್ರೆ Q4 ಅಲ್ಲಿ 2144 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಆ ಬಗ್ಗೆ ಕೂಡ ಮಾಹಿತಿಯನ್ನು ಕಂಪನಿ ಕೊಟ್ಟಿದೆ. ಇನ್ನು ಕಂಪನಿಯ ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ಕೂಡ ನೋಡಬಹುದು. ಪವರ್ ಟ್ರಾನ್ಸ್ಫಾರ್ಮರ್ಸ್, ಡಿಸ್ಟ್ರಿಬ್ಯೂಷನ್ ಟ್ರಾನ್ಸ್ಫಾರ್ಮರ್ಸ್ ಅನ್ನ ಕಂಪನಿ ಪ್ರೊವೈಡ್ ಮಾಡುತ್ತೆ ಅಥವಾ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. Furnace transformers, rectifier transformers, special transformers ಹಾಗೆ ರಿಯಾಕ್ಟರ್ಸ್, ಇದಿಷ್ಟು ಕಂಪನಿಯ ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ಆಗಿರುತ್ತೆ. ವೇರಿಯಸ್ ಟ್ರಾನ್ಸ್ಫಾರ್ಮರ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇವನ್ ರಿಯಾಕ್ಟರ್ಸ್ ಅನ್ನು ಕೂಡ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಹಾಗೆ ಯಾವೆಲ್ಲ ಇಂಡಸ್ಟ್ರೀಸ್ಗೆ ಕಂಪನಿ ಸರ್ವ್ ಮಾಡುತ್ತೆ ಅನ್ನೋದನ್ನು ಕೂಡ ನೋಡಬಹುದು. ಡಿಸ್ಟ್ರಿಬ್ಯೂಷನ್ ಅಂದ್ರೆ ಪವರ್ ಡಿಸ್ಟ್ರಿಬ್ಯೂಷನ್ ಕಂಪನೀಸ್ಗೆ ಟ್ರಾನ್ಸ್ಫಾರ್ಮರ್ಸ್ ಅನ್ನು ಪ್ರೊವೈಡ್ ಮಾಡುತ್ತೆ. ಪೆಟ್ರೋಕೆಮಿಕಲ್ಗೆ ಸಂಬಂಧಪಟ್ಟಂತೆ ಕೂಡ ಟ್ರಾನ್ಸ್ಫಾರ್ಮರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಫಾರ್ಮಾಸ್ಯೂಟಿಕಲ್ಸ್ ಅಲ್ಲಿ ಬಳಸುವಂತದ್ದು, ಹಾಗೆ ಪವರ್ ಟ್ರಾನ್ಸ್ಮಿಷನ್ಗೆ ಬಳಸುವಂತದ್ದು, ಮೆಟಲ್ ಪ್ರೊಸೆಸಿಂಗ್ ಅಲ್ಲಿ ಬಳಸುವಂತದ್ದು, ಹಾಗೆ ಸಿಮೆಂಟ್ ಫ್ಯಾಕ್ಟರೀಸ್ ಅಲ್ಲಿ ಬಳಸುವಂತ ಪ್ರಾಡಕ್ಟ್ಸ್, ಅಂದ್ರೆ ಎಲ್ಲಾನು ಕೂಡ ಪವರ್ಗೆ ಸಂಬಂಧಪಟ್ಟಂತವೇ, ಎಸ್ಪೆಷಲಿ ಟ್ರಾನ್ಸ್ಫಾರ್ಮರ್ ಸೆಗ್ಮೆಂಟ್ ಅಲ್ಲಿ. ನಂತರ ಗ್ರೀನ್ ಎನರ್ಜಿ, ಅದಕ್ಕೆ ಸಪರೇಟ್ ಟ್ರಾನ್ಸ್ಫಾರ್ಮರ್ಸ್ ಇರುತ್ತೆ. ರೈಲ್ವೇಸ್ಗೆ ಸಂಬಂಧಪಟ್ಟಂತೆ, ಪೇಪರ್ ಅಂಡ್ ಪಲ್ಪ್, ಮೈನಿಂಗ್, ಇವಿಷ್ಟು ಇಂಡಸ್ಟ್ರೀಸ್ ಅಲ್ಲಿ ಬಳಸುವಂತ ಟ್ರಾನ್ಸ್ಫಾರ್ಮರ್ಸ್ ಅನ್ನ ಕಂಪನಿ ಪ್ರೊವೈಡ್ ಮಾಡುತ್ತೆ. ಇನ್ನು ಡೊಮೆಸ್ಟಿಕ್ ಕಸ್ಟಮರ್ ಬೇಸ್ ಕೂಡ ನೋಡಬಹುದು. ಪವರ್ ಗ್ರಿಡ್ ಇದೆ, NTPC ಇದೆ, ಡನೆಲ್ ಇದೆ, ಅದಾನಿ ರಿನ್ಯೂವಬಲ್ಸ್ ಇದೆ, ಜಿಂದಾಲ್ ಇದೆ, ಟಾಟಾ ಪವರ್ ಇದೆ, ರಿನ್ಯೂ ಪವರ್ ಇದೆ, JSW Torrent power ಇದೆ, ಜಿಂದಾಲ್ ಸಾ ಇದೆ, GET&D ಇದೆ, ಸೈಲ್ ಇದೆ, ಇಂಡಿಯನ್ ರೈಲ್ವೇಸ್ ಇದೆ, ಸೈಮನ್ಸ್ ಎನರ್ಜಿ ಇದೆ, KEC ಇದೆ, ಪವರ್ ಇಂಕ್, ಗ್ರಾಸಿಮ್ ಅಥವಾ ಆದಿತ್ಯ ಬಿರ್ಲಾ ಗ್ರೂಪ್, ಬ್ಲೂ ಸ್ಟಾರ್ ಇದೆ, ಹಿಂದೂಸ್ತಾನ್ ಜಿಂಕ್ ಇದೆ. ಸಾಕಷ್ಟು ದೊಡ್ಡ ದೊಡ್ಡ ಗ್ರೂಪ್ ನ ಕಂಪನೀಸ್ ಕಂಪನಿಯ ಕಸ್ಟಮರ್ಸ್ ಆಗಿದ್ದಾರೆ. ಗೆಟ್ ಕೋಯಿಲ್ ಇದೆ, ನೋಡಬಹುದು. ಇದರಿಂದನೇ 740 ಕ್ರೋರ್ ಆರ್ಡರ್ ಸಿಕ್ಕಿರುವಂತದ್ದು. ಇದಿಷ್ಟು ಮಾಹಿತಿಯನ್ನ ಕಂಪನಿ ಇವತ್ತು ಕೊಟ್ಟಿದೆ. ಹಾಗೆ ಪವರ್ ಸೆಕ್ಟರ್ ಅಲ್ಲಿ ಖಂಡಿತ ಡಿಮಾಂಡ್ ತುಂಬಾನೇ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಗ್ರೋತ್ ಇರುವಂತಹ ಸಾಧ್ಯತೆಗಳು ಈಗಾಗಲೇ ಎದ್ದು ಕಾಣ್ತಾ ಇದೆ. ಕಂಪನಿಯ ಬಗ್ಗೆ ನೋಡಿದ್ರೆ 7,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ 6 ಮಂತ್ಸ್ ಅಲ್ಲಿ 46% ಪಾಸಿಟಿವ್ ಇದೆ. ಎಸ್ಪೆಷಲಿ ಹೈಯಿಂದ ಚೆನ್ನಾಗಿ ಕರೆಕ್ಷನ್ ಕೂಡ ಆಗಿದೆ, ನೋಡಬಹುದು, 53% ಗಿಂತ ಜಾಸ್ತಿ. ನಂತರ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 35% ಇದೆ. 5 ಇಯರ್ಸ್ ಅಲ್ಲಿ 32%. ಅಂದ್ರೆ ಇಲ್ಲಿ ಚಾರ್ಟ್ ಪ್ರಾಪರ್ ಆಗಿ ಕಾಣ್ತಾ ಇಲ್ಲ. ಒಂದ್ಸಲ BSE ನಲ್ಲಿ ಇದೆಯಾ ನೋಡೋಣ. ನೋಡಬಹುದು, BSE ನಲ್ಲಿ ಇದೆ. ಒನ್ ಇಯರ್ ಅಲ್ಲಿ 109% ಪಾಸಿಟಿವ್ ಇದೆ.
ಹೈಯಿಂದ ಡೌನ್ ಆದ್ರೂ ಕೂಡ 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ 15,000% ರಿಟರ್ನ್ಸ್ ಅನ್ನ 5 ಇಯರ್ಸ್ ಅಲ್ಲಿ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ತುಂಬಾ ಚೆನ್ನಾಗಿ ಅಪ್ ಆಗಿತ್ತು, ಆನಂತರ ತುಂಬಾ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ ಸ್ಟಾಕ್ ಅಲ್ಲಿ. ಹಾಗೆ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ನಿಯರ್ಲಿ 5% ಅಥವಾ 5% ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ಆಕ್ಚುಲಿ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಾ ಇತ್ತು. ರಿಸಲ್ಟ್ ಅನೌನ್ಸ್ ಆಯ್ತು. ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಸರ್ಕ್ಯೂಟ್ಗೆ ಶಿಫ್ಟ್ ಆಗಿದೆ ಸ್ಟಾಕ್. ಅಂದ್ರೆ ಮಾರ್ಕೆಟ್ ಕೂಡ ಕಂಪನಿಯ ರಿಸಲ್ಟ್ಗೆ ಅಪ್ರಿಶಿಯೇಟ್ ಮಾಡಿದೆ ಅಂತಾನೆ ಅಂದ್ಕೊಳ್ಬಹುದು. ಯಾಕೆಂತಂದ್ರೆ ರಿಸಲ್ಟ್ ನೋಡಿದ ನಂತರ ಕೂಡ ಸ್ಟಾಕ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಆದ್ರೆ ರಿಸಲ್ಟ್ 3 ಗಂಟೆ ಸುಮಾರಿಗೆ ಬಂದಿದೆ. ಹಾಗಾಗಿ ರಿಸಲ್ಟ್ ಅನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಿದ ನಂತರ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅದನ್ನ ಅಬ್ಸರ್ವ್ ಮಾಡಬೇಕಾಗತ್ತೆ. ಯಾಕೆಂತಂದ್ರೆ ಕೊನೆ ಮೂಮೆಂಟ್ ಅಲ್ಲಿ ರಿಸಲ್ಟ್ ಬಂದಿರೋದ್ರಿಂದ ಇಮಿಡಿಯೇಟ್ಲಿ ರಿಯಾಕ್ಷನ್ ಇರುತ್ತೆ. ರಿಸಲ್ಟ್ ಅನ್ನ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿದ ನಂತರ ಹಲವಾರು ಇನ್ವೆಸ್ಟರ್ಸ್ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ ನಾಳೆ. ಹಾಗಾಗಿ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಇದ್ರೆ ಮಿಸ್ ಮಾಡದೆ ನಾಳೆ ಅಬ್ಸರ್ವ್ ಮಾಡಿ ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ಜೊತೆಗೆ ನಾವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ನೋಡೋದಾದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ನೋಡಬಹುದು, ಕ್ವಾರ್ಟರ್ಲಿ ಅಂತೂ ಈಗಾಗಲೇ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. 513ರಿಂದ 676 ಕೋಟಿ ಹೋಗಿದೆ. ಕ್ವಾರ್ಟರ್ಲಿ ಕೂಡ ಚೆನ್ನಾಗಿದೆ, ಇಯರ್ಲಿ ಕೂಡ ಚೆನ್ನಾಗಿದೆ, ಆಪರೇಟಿಂಗ್ ಪ್ರಾಫಿಟ್ ಚೆನ್ನಾಗಿದೆ, ಮಾರ್ಜಿನ್ಸ್ ಕೂಡ ನೋಡಬಹುದು ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ನೆಟ್ ಪ್ರಾಫಿಟ್ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಹಾಗೆ ಓವರ್ ಆಲ್ ಇಯರ್ಲಿ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡಿದ್ರೆ ಇಯರ್ಲಿ ನೋಡಬಹುದು, 1158 ಇತ್ತು 2022ರಲ್ಲಿ, 1396, 1291, 2024 ಡೌನ್ ಆಯ್ತು. ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ 2025ರಲ್ಲಿ ಮಾಡಿದೆ ಕಂಪನಿ. ಇನ್ನು ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಹಾಗೆ OPM margin ಕೂಡ ಇಯರ್ಲಿ ನೋಡಬಹುದು, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇನ್ನು ಕಂಪನಿಯ ರಿಟರ್ನ್ ಆನ್ ಇಕ್ವಿಟಿಗೆ ಬಂದ್ರೆ ಡೀಸೆಂಟ್ ನಂಬರ್ ಇದೆ. ಲಾಸ್ಟ್ ಇಯರ್ ಅಲ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. CAGR ತುಂಬಾ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡಬಹುದು, 3 ಡಿಜಿಟ್ಸ್ ಅಲ್ಲಿ ಪ್ರಾಫಿಟ್ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ತುಂಬಾ ಒಳ್ಳೆ ನಂಬರ್ಸ್ ಇದೆ. ಡಬಲ್ ಡಿಜಿಟ್ ಅಲ್ಲಿ ಗ್ರೋ ಆಗ್ತಿದೆ. TTM ಅಲ್ಲಿ ಅಂತೂ 56% ಅಪ್ ಆಗಿದೆ, ಅಂದ್ರೆ ಲಾಸ್ಟ್ 1 ಇಯರ್ ಅಲ್ಲಿ ಒಳ್ಳೆ ಗ್ರೋತ್ ಕಂಪನಿಯ ಸೇಲ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದು ಖಂಡಿತ ಒಂದಷ್ಟು ಮೊಮೆಂಟಮ್ ಅನ್ನ ತಂದುಕೊಡುತ್ತೆ. But company investors meet conduct ಮಾಡಿದಾಗ ಅಲ್ಲಿ ನಮಗೆ ಇನ್ನೂ ಒಂದಷ್ಟು ಇನ್ಪುಟ್ಸ್ ಸಿಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಅನಲಿಸ್ಟ್ ಕೇಳುವಂತ ಪ್ರಶ್ನೆಗಳಿಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಉತ್ತರವನ್ನು ಕೊಡುತ್ತೆ. ಆಗ ನಮಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗಬಹುದು ಕಂಪನಿಯ ಫ್ಯೂಚರ್ ಪ್ಲಾನ್ ಬಗ್ಗೆ. ಹಾಗೆ ಪ್ರಮೋಟರ್ ಹೋಲ್ಡಿಂಗ್ ಬಂದ್ರೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲಿ 64.36% ಇದೆ. FIS 11.33% ಇದ್ದಾರೆ. ಎಸ್ಪೆಷಲಿ ನೋಡಬಹುದು, ಭರ್ಜರಿಯಾಗಿ ಇತ್ತೀಚೆಗೆ ಸೆಲ್ಲಿಂಗ್ ಅನ್ನ ಮಾಡ್ತಿದ್ದಾರೆ. ಬಟ್ ಈ ಸ್ಟಾಕ್ ಅಲ್ಲಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. 11.08 ಇಂದ 11.33% ಹೋಗಿದೆ FIS holding. ಹಾಗೆ DIS holding ಕಡಿಮೆ ಆಗಿದೆ, 7.68 ಇಂದ 7.2% ಬಂದಿದ್ದಾರೆ. ಪಬ್ಲಿಕ್ ಹೋಲ್ಡಿಂಗ್ ಸ್ವಲ್ಪ ಜಾಸ್ತಿ ಆಗಿದೆ ನೋಡಬಹುದು. ಇನ್ನು ಮುಂಚೆ ನಿಯರ್ಲಿ 75% ಹೋಲ್ಡಿಂಗ್ ಇತ್ತು. ಮಧ್ಯೆ ಕಂಪನಿ ಸ್ಟೇಕ್ ಅನ್ನ ಮಾರಾಟ ಮಾಡಿದೆ. ಬಟ್ ಆ ಸ್ಟೇಕ್ FIS ತಗೊಂಡಿದ್ದಾರೆ ನೋಡಬಹುದು. ಮುಂಚೆ ಜಸ್ಟ್ 0.5% ಅಥವಾ ತುಂಬಾನೇ ಕಡಿಮೆ ಪ್ರಮಾಣದ ಹೋಲ್ಡಿಂಗ್ ಇತ್ತು. ಬಟ್ ಈಗ 0.56 ಇಂದ 11.33% ಗೆ ಅಪ್ ಆಗಿದೆ FIS holding. ಇವರು ಸೇಲ್ ಮಾಡಿದ್ದನ್ನ ಹಾಗೂ ಪಬ್ಲಿಕ್ಸ್ ಕೂಡ ಸೇಲ್ ಮಾಡಿದೆ, ಅದನ್ನ ಎರಡು ಕೂಡ ಇನ್ಸ್ಟಿಟ್ಯೂಷನ್ಸ್ ತಗೊಂಡಿದ್ದಾರೆ, FIS DIS. ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ನೋಡೋಣ ನಾಳೆ ಎಸ್ಪೆಷಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಟ್ರಾನ್ಸ್ಫಾರ್ಮರ್ಸ್ ಅಂಡ್ ರೆಕ್ಟಿಫೈಯರ್ಸ್ ಅಲ್ಲಿ ಬರುತ್ತೆ ಅಂತ. ರಿಸಲ್ಟ್ ಅಂತೂ ಚೆನ್ನಾಗಿದೆ, ಬಟ್ ನೋಡೋಣ ಡೀಟೇಲ್ ನಂಬರ್ಸ್ ಅನ್ನ ನೋಡಿದ ನಂತರ ಇನ್ವೆಸ್ಟರ್ಸ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ. ಜೊತೆಗೆ ಕಂಪನಿಯ ಫ್ಯೂಚರ್ ಗೈಡೆನ್ಸ್ ಬಗ್ಗೆ ಮಾಹಿತಿ ಇಲ್ಲಿವರೆಗೂ ಬಂದಿಲ್ಲ. ಇನ್ ಕೇಸ್ ಬಂದ್ರೆ ತಿಳಿಸ್ಕೊಡ್ತೀನಿ. ಸೊ ಬಹುಶಃ ಅದು ಇನ್ವೆಸ್ಟರ್ಸ್ ಮೀಟ್ ಕಂಡಕ್ಟ್ ಮಾಡಿದಾಗ ಬರ್ಬೋದು. ಸೊ ರಿಸಲ್ಟ್ ಅಲ್ಲಿ ಪಾಸಿಟಿವ್ಸ್ ಇದೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.